ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಜನವರಿ ಫೋರ್ತು ಸಂಡೇ. ಇವತ್ತು ಸ್ಯಾರಿ ಸ್ಟಾಕ್ ಹೊಸದು ಬಂದಿದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳಿ ಕ್ವಿಕ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಎರಡು ದಿವಸ ಆಯಿತು ಬಂದು ಸ್ಟಾಕು, ಆ ವಿಡಿಯೋ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ, ತುಂಬಾ ಬ್ಯುಸಿ ಇದ್ದೆ. ಆ್ಯಂಡ್ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದರೆ, ಈ ವಿಡಿಯೋದಲ್ಲಿ ಫಸ್ಟ್ ಟೈಮು ನನ್ನ ಒಂದು ಸ್ಯಾರಿನ ಇಲ್ಲಿ ಮೀನ್ಸ್ ನನ್ನ ಮನೇಲಿ, ನನ್ನ ಗಂಡನ ಮನೇಲಿ ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ಕೊತಾ ಇದ್ದೀನಿ. ಇದೊಂದು ಖುಷಿ ವಿಚಾರ. ಆ್ಯಂಡ್ ಇಲ್ಲೂ ಅಷ್ಟೇ ನಮ್ಮ ಬಾಡಿಗೆ ಮನೆಯವರಾಗಿರ್ಬೋದು ಆ್ಯಂಡ್ ನಮ್ಮ ಅತ್ತೆನೂ ಕೂಡ ಕೆಲವೊಂದಷ್ಟು ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ದಾರೆ. ಇಲ್ಲೆಲ್ಲ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಮ ಹಿಂದೆ ಮುಂದೆ ಎಲ್ಲ ಬಾಡಿಗೆ ಮನೆಯವರು ಇದ್ದಾರಲ್ಲ, ಅವರು ಕೂಡ ತಗೊಂಡಿದ್ದಾರೆ. ಆ್ಯಂಡ್ ಇವಾಗ ನಾನು ಹೊಸ ಹೊಸ ಅದೆಲ್ಲ ತರಿಸಿದ್ದೀನಿ. ತುಂಬ ಬ್ರೈಟ್ ಕಲರ್ಸ್ ಇದೆ, ಎಲ್ಲನೂ ತುಂಬ ಚೂಸ್ ಮಾಡಿ ತಗೊಂಡು ಬಂದಿದ್ದೀನಿ. ಕೆಲವಷ್ಟು ಸೇಲ್ ಆಗಿದ್ದಾವೆ, ಇನ್ನು ಕೆಲವಷ್ಟು ಇದ್ದಾವೆ. ಸೊ ವಿತ್ ಪ್ರೈಸಿಂಗ್ ಹೇಳ್ತೀನಿ, ತುಂಬಾನೇ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ ಸ್ಯಾರೀಸ್ನ. ಸೊ ಬನ್ನಿ, ಇವಾಗ ಯಾವ್ದ್ಯಾವ್ದೆಲ್ಲ ತಂದಿದ್ದೀನಿ ಅಂತ ಒನ್ ಬೈ ಒನ್ ನಿಮಗೆ ಶೋ ಮಾಡ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರತ್ತೆ, ತಗೊಳ್ಳಿ, ಸ್ಕ್ರೀನ್ಶಾಟ್ ಮಾಡಿ ನನಗೆ ಮೆಸೇಜ್ ಮಾಡಿ, ಆಯಿತಾ? ಆ್ಯಂಡ್ ಇನ್ನೂ ಒಂದು ಏನಪ್ಪ ಅಂತಂದರೆ, ದಯವಿಟ್ಟು ನನಗೆ ಟೈಮ್ ಪಾಸ್ ಮಾಡಬೇಕು ಆ್ಯಂಡ್ ಪ್ರೈಸ್ ಕಂಪ್ಯಾರಿಸನ್ ಮಾಡಬೇಕು ಅಂತೆಲ್ಲ ನನಗೆ ಮೆಸೇಜ್ ಮಾಡೋದಕ್ಕೆ ಹೋಗಬೇಡಿ. ಅದೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಬಿಸ್ನೆಸ್ಸಿನ ಬಗ್ಗೆ, ಸ್ಯಾರಿ ಬಿಸ್ನೆಸ್ಸಿನ ಬಗ್ಗೆ ಎಸ್ಪೆಷಲಿ ಹೇಳ್ತೀನಿ ನಿಮಗೆ. ಇವಾಗ ನಾನು ನಿಮಗೆ ಸ್ಯಾರಿ ಅಪ್ಡೇಟ್ಸ್ ಕೊಡ್ತೀನಿ, ಏನೇನೆಲ್ಲ ಕಲರ್ಸ್ ತಂದಿದ್ದೀನಿ ಅಂತ ಹೇಳಿ. ಮೊದಲಿಗೆ ಈ ಸ್ಯಾರಿ ಬಗ್ಗೆ ಹೇಳಲೇಬೇಕು ನಿಮಗೆಲ್ಲ. ಈ ಸ್ಯಾರಿ ಅಂತೂ ಎಷ್ಟು ಸಲ ರೀಸ್ಟಾಕ್ ಮಾಡಿಸಿದ್ದೀನಿ ಅಂತಂದರೆ, ನಾನಂತೂ ಪೀಚ್ ವಿತ್ ಮರೂನು ತುಂಬಾನೇ ಓಡಿದೆ ನನ್ನ ಒಂದು ದಿಯಾಂಶ್ ವಸ್ತ್ರಾಸ್ ಪೇಜಲ್ಲಿ. ಇನ್ನೂ ಯಾರಿಗಾದರೂ ಬೇಕು ಅಂತಂದರೆ ಎಷ್ಟು ಬೇಕಾದ್ರೂ ಸ್ಟಾಕ್ ಸಿಗುತ್ತೆ ಇದರಲ್ಲಿ. ಇದ್ರ ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗಿರುತ್ತೆ, ಓಕೆನಾ? ಇನ್ನು ಇನ್ನು ಬೇಜಾನ್ ಸ್ಯಾರಿ ಸ್ಟಾಕ್ಸ್ ಈ ಈ ಕಲರಲ್ಲಿ ಎಸ್ಪೆಷಲಿ ಸಿಗುತ್ತೆ. ಓಕೆ, ಖಂಡಿತ ನನಗೆ ಡಿ ಎಮ್ ಮಾಡ್ಬೋದು ನೀವು. ಆ್ಯಂಡ್ ಈ ಪರ್ಟಿಕ್ಯುಲರ್ ಈ ಪರ್ಟಿಕ್ಯುಲರ್ ಪ್ಯಾಟ್ರನಲ್ಲಿ ಕಲರ್ಸ್ ತರಿಸಿದ್ದೆ ನಾನು. ನೋಡಿ, ಇದು ಈ ಕಲರೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಯುನೀಕ್ ಕಲರ್ ಆ್ಯಕ್ಚುಲಿ ಇದು. ಇದರಲ್ಲಿ ಆ ಕಲರ್ಸ್ ತರಿಸಿದ್ದೀನಿ, ತೋರಿಸ್ತೀನಿ. ನಾನು ಇವಾಗ ಹಾಗೆ ರ್ಯಾಂಡಮ್ ಆಗಿ ಪಿಕ್ ಮಾಡ್ತೀನಿ ನೋಡಿ ಇದರಲ್ಲಿ. ಸೊ ನೋಡಿ, ಇದರಲ್ಲಿ ಪಿಂಕ್ ವಿತ್ ಪರ್ಪಲ್ ಕೂಡ ಸಿಗುತ್ತೆ ಕಲರ್ ಕಾಂಬಿನೇಷನ್. ಇದು ಚೆನ್ನಾಗಿದೆ. ಇದು ಒಂದು, ಸೊ ಇದು ಒಂದು ಇದು ಒಂದು ಇದೆ. ಇದ್ರ ಪ್ರೈಸ್ ಬಂದು thousand six hundred, extra shipping ಇರುತ್ತೆ ಫಾರ್ಟಿ ರುಪೀಸ್ ಅಷ್ಟೇ.
ತುಂಬ ಹತ್ರದಿಂದ ತೋರಿಸ್ತೀನಿ ನೋಡಿ. ಬಟ್ಟೆ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ, ಥಿಕ್ನೆಸ್ ಇದೆ ಬಟ್ಟೆ, ನೋಡ್ತಾ ಇರ್ಬೋದು. ಇದರಲ್ಲಿ ಟೂ ಕಲರ್ಸ್ ಅವೈಲಬಲ್ ಇದೆ. ಇನ್ನು ಹಾಫ್ ಆ್ಯಂಡ್ ಹಾಫ್ ಅಲ್ಲಿ ನೋಡಿ, ಇದು ಹಾಫ್ ಆ್ಯಂಡ್ ಹಾಫು ಕಲರ್ ನೋಡ್ಬೋದು ನೀವು. ಈ ಕಲರು ಮಧ್ಯದಲ್ಲಿ ಬುಟ್ಟ ಬುಟ್ಟ ಬಂದಿದೆ ನೋಡಿ. ಕಂಪ್ಲೀಟ್ ಸ್ಯಾರಿ ಈ ರೀತಿ ಬರುತ್ತೆ. ಬ್ಲೌಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮಾಮೂಲಿ ಬ್ಲೌಸ್ ಬರುತ್ತಲ್ಲ ಆ ರೀತಿ ಬಂದಿಲ್ಲ ಇದು. ಈ ರೀತಿ ಇಲ್ಲಿ ಬರುತ್ತೆ ಅಂಡ್ ಇಲ್ಲಿ ಬುಟ್ಟ ಬುಟ್ಟ ಬಂದು ಈ ತರ ಬರುತ್ತೆ. ಸ್ಕ್ರೀನ್ ಶಾಟ್ ತಗೊಳ್ಳಿ ನೋಡಿ, ತುಂಬಾ ಹತ್ತಿರದಿಂದನೂ ತೋರಿಸ್ತೀನಿ, ನೋಡಿದ್ರಾ? ಓಕೆ, ಇವಾಗ ನೆಕ್ಸ್ಟ್ ಬಂದು ಇದು ಅಷ್ಟೇ ಹಾಫ್ ಆ್ಯಂಡ್ ಹಾಫು ನೋಡಿ. ನಾನು ಈ ಸಲ ಕಲರ್ ಕಾಂಬಿನೇಷನ್ನ ತುಂಬ ಬ್ರೈಟ್ ಚಾಯ್ಸ್ ಮಾಡಿದ್ದೀನಿ. ಬ್ಲೂಗೆ ಈ ಥರ ಡಾರ್ಕ್ ಸಕ್ಕತ್ತಾಗಿದೆ ಮಾತ್ರ ನೋಡಿ. ಇದು ಒಂದು ಕ್ವಿಕ್ ವಿಡಿಯೋ ಆಗಿರುತ್ತೆ, ಸೊ ಹಾಗಾಗಿ ನಾನು ನೋಡ್ತಾ ಇರ್ಬೋದು ನೀವು. ಕ್ವಾಲಿಟಿನೂ ಅಷ್ಟೇ, ಏನು ಮಾತಾಡೋಂಗಿಲ್ಲ, ಸೂಪರ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ಕಲೆಕ್ಷನ್ ತೋರಿಸ್ತೀನಿ. ಇದು ನೋಡಿ, ರುದ್ರಾಕ್ಷಿ ಬಾರ್ಡರ್ ಅಲ್ಲಿ ಬರುತ್ತೆ ಸ್ಯಾರಿ. ಆರೆಂಜ್ ಉಟ್ಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಕಾಫಿ ಬ್ರೌನ್ ಅಲ್ಲಿ ಬಂದಿದೆ ಸ್ಯಾರಿ ಮಾತ್ರ ನೋಡಿ. ನಾನು ಇಲ್ಲಿ ಬಟ್ಟೆ ಹಿಡಿತಾ ಇದ್ರೆ ನೀವು ಥಿಕ್ನೆಸ್ ನೋಡ್ಬೋದು. ಇದು ತೆಳ್ಳಗಿಲ್ಲ ಫ್ಯಾಬ್ರಿಕ್ಕು, ತುಂಬಾ ದಪ್ಪ ಇದೆ. ಹೌದ್ರಾ? ಸ್ಕ್ರೀನ್ ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿ. ಆ್ಯಂಡ್ ಇದೊಂದು ಕಲರು, ಇದು ಹಾಫ್ ಆ್ಯಂಡ್ ಹಾಫ್ ಅಲ್ಲಿ ಬರುತ್ತೆ. ಸಿಂಗಲ್ ಕಲರು ಮತ್ತೆ ಹಾಫ್ ಆ್ಯಂಡ್ ಹಾಫ್ ಎಲ್ಲ ಪ್ರೈಸ್ ವೇರಿಯೇಷನ್ಸ್ ಇರುತ್ತೆ, ನನಗೆ ವಾಟ್ಸಪ್ ಮಾಡಿ ನೋಡಿ. ಈ ರೀತಿ ಇದು ಅಷ್ಟೇ, ಬ್ಲೌಸ್ ಒಳಗಡೆ ಸಕ್ಕದಾಗಿ ಬಂದಿದೆ ಮಾತ್ರ, ಯೂನಿಕ್ ಆಗಿದೆ ನೋಡಿದ್ರ.
ಆ್ಯಂಡ್ ಇನ್ನೂ ಒಂದು ಕಾಂಬಿನೇಷನು ಇನ್ನೂ ಒಂದು ಕಾಂಬಿನೇಷನು ಇದರಲ್ಲಿದೆ. ಇದು ಆ್ಯಕ್ಚುಲಿ ಯಾರೋ ಎತ್ತಿಡ್ಸಿದ್ದಾರೆ ಈ ಸ್ಯಾರಿನ. ಇದೆಲ್ಲ ಕಂಪ್ಲೀಟ್ ಬಿಚ್ಚಿರೋದಿದು, ಹಾಗೆ ತೋರಿಸ್ತೀನಿ ನಿಮಗೂ ಕೂಡ. ಇಲ್ಲಿ ಮನೆ ಹತ್ರ ಎತ್ತಿಡ್ಸಿದ್ದಾರೆ ನೋಡಿ. ಕಾಂಬಿನೇಷನ್ ನೋಡ್ತಾ ಇರ್ಬೋದು ನೀವು, ಸಕ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ರುದ್ರಾಕ್ಷಿ ಬಾರ್ಡರ್ ಅಲ್ಲಿ ಬರುತ್ತೆ ಕಲರು, ಅಲ್ಲ ಬಾರ್ಡರು ರುದ್ರಾಕ್ಷಿ ಬರುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಇದು ಬುಕ್ ಆಗಿದೆ. ಸುಮಾರು ಸ್ಯಾರಿ ತಂದಿದ್ದೆ, ಅದ್ರಲ್ಲಿ ತುಂಬಾ ಸೋಲ್ಡ್ ಆಯ್ತು. ಕಾಂಬಿನೇಷನ್ನು ಮೆಂತ್ಯ, ಎಲ್ಲೋ ಈ ಥರ ಎಲ್ಲ ತುಂಬಾ ತಂದಿದ್ದೆ ನಾನು. ಇದು ಬಂದು ಇದು ಒಂದು ಜಾರ್ಜೆಟ್ ಸ್ಯಾರಿ ಆಯ್ತಾ. ಇದ್ರ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡ್ತೀನಿ. ಒಂಥರ ಯೂನಿಕ್ ಆಗಿದೆ ಇದು ಸ್ಯಾರಿ ಮಾತ್ರ. ಒಂದು ಫೋಲ್ಡಿಂಗ್ ಬಿಚ್ಚಿದ್ದೀನಿ, ತೋರಿಸ್ತೀನಿ ನಿಮ್ಗೆ. ಮಾಮೂಲಿ ಜಾರ್ಜೆಟ್ ಸ್ಯಾರಿ, ಡೈಲಿ ವೇರ್ ಸ್ಯಾರಿನೇ ಇದು, ಓಕೆನಾ. ಇದರಲ್ಲಿ ತ್ರೀ ಕಲರ್ಸ್ ಅವೈಲಬಲ್ ಇದೆ, ತ್ರೀ ಕಲರ್ಸ್ ಅವೈಲಬಲ್ ಇದೆ. ಇದೇನು ಸ್ಪೆಷಾಲಿಟಿ ಡೈಲಿ ವೇರ್ ಸ್ಯಾರಿ ಹಿಂಗೆ ತೋರಿಸ್ತಾ ಇದ್ದಾಳಲ್ಲ ಅಂತ ನೀವು ಅನ್ಕೊಬೋದು. ಫೋಟೋ ಅಟ್ಯಾಚ್ ಮಾಡ್ತೀನಿ, ರೆಫರೆನ್ಸ್ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದೊಂದು ಬಿಚ್ಚಿದ್ದೀನಿ, ಇದೊಂದು ತೋರಿಸ್ತೀನಿ ನಿಮಗೆ. ಇದ್ರ ಪ್ರೈಸ್ ಬಂದು just three fifty plus twenty rupees shipping ಆಗಿರುತ್ತೆ. ಇದ್ರದ್ದು ಸೆರಗ್ ತೋರಿಸ್ತೀನಿ ನೋಡಿ. ಇದು ಕೆಳಗಡೆ ಹಿಂಗ್ ಬರುತ್ತೆ, ಕೆಳಗಡೆ ಹಿಂಗ್ ಬರುತ್ತೆ, ಮೇಲ್ಗಡೆ ಹಿಂಗ್ ಬರುತ್ತೆ. ಅಂಡ್ ಇದು ಒಂದು ಬ್ಲೌಸ್ ಆಗಿರುತ್ತೆ, ಓಕೆನಾ. ಸ್ಯಾರಿ ಕಂಪ್ಲೀಟ್ ಚೆನ್ನಾಗಿದೆ. ಇದು ಕ್ಯಾಟ್ಲಾಗ್ ಪೀಸ್. ಇದು ಸೆರಗ್ ನೋಡಿ ಈ ರೀತಿ ಬರುತ್ತೆ ನೋಡಿ, ಸೆರಗಂತೂ ಈ ರೀತಿ ಬರುತ್ತೆ. ಇದರಲ್ಲಿ ಬೇಕು ಅಂತಂದ್ರೆ ಸಿಕ್ಕಾಪಟ್ಟೆ ಕಲರ್ಸ್ ಅವೈಲಬಲ್ ಇದೆ, ಓಕೆನಾ. ಇದೆಲ್ಲ ಪ್ರೀ ಬುಕ್ಕಿಂಗ್, ಇದು ಕ್ಯಾಟ್ಲಾಗ್ ಪೀಸ್ಗಳು ಇವೆಲ್ಲ. ಇದು ಜಾರ್ಜೆಟ್ ಸೀರೆ, ನಾನು ಫಸ್ಟಿಗೆ ಹೇಳಿದ್ದೀನಿ. ಇದರಲ್ಲಿ ನನ್ನ ಹತ್ರ ಇವಾಗ ಸದ್ಯಕ್ಕೆ ತ್ರೀ ಕಲರ್ಸ್ ಅವೈಲಬಲ್ ಇದೆ, ಬ್ಲ್ಯಾಕ್, ಮೆರೂನ್ ಅಂಡ್ ಇದು ನವಿಲ್ ಪಿಕಾಕ್ ಕಲರ್ ಅಂತ ಹೇಳ್ಬೋದು ನೋಡಿ, ಈ ರೀತಿ ಬರುತ್ತೆ. Just three fifty plus shipping ಇರುತ್ತೆ. ಸೊ ನಾನು ಡೈಲಿ ವೇರ್ ಸ್ಯಾರಿ ಸೀರೀಸ್ನ ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ಅದು ಆಫರಲ್ಲಿ ಸಿಗುತ್ತೆ ನಿಮಗೆ. ಸೊ ಯಾರಿಗಾರು ಬೇಕು ಅಂತಂದ್ರೆ ಬಲ್ಕಾಗಿ ಬುಕ್ ಮಾಡ್ಕೊಬೋದು, ಓಕೆನಾ. ಇವಾಗ ಅದು ಕೂಡ ತೋರಿಸ್ತೀನಿ. ಇದು ನೋಡಿ ಡೈಲಿ ವೇರ್ ಸ್ಯಾರಿ. ಇದ್ರ ಪ್ರೈಸ್ ಬಂದು ತ್ರೀ ಹಂಡ್ರೆಡು. ಎರಡೂ ಒಟ್ಟಿಗೆ ತಗೊಳ್ಬೋದು, ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಕ್ವಾಲಿಟಿನೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಸುಮ್ಮನೆ ಯಾವ್ದ್ಯಾವ್ದೋ ತರ್ಸಲ್ಲ, ನಾನು ನೋಡ್ತಾ ಇರ್ಬೋದು ನೋಡಿ. ಇದು ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇನೆ.
ನೋಡಿ, ಕ್ವಾಲಿಟಿ ನೋಡ್ತಾ ಇರ್ಬೋದು ನೀವು. ವಿತ್ ಬ್ಲೌಸ್ ಇದೆ. ಇದೆಲ್ಲ ಡೈಲಿ ವೇರ್ದೆಲ್ಲ ವಾಷಬಲ್ ಬರುತ್ತೆ. ಇದರಲ್ಲಿ ಟೂ ಕಲರ್ಸ್ ಅವೈಲಬಲ್ ಇದೆ. ಸೊ ಎರಡಿಗೂ ತಗೋತೀರಾ ಅಂತಂದ್ರೆ ಅವೈಲಬಲ್ ಇದೆ. ಆ್ಯಂಡ್ ನೆಕ್ಸ್ಟ್ ಇದು ಬಂದು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಇದು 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 ಶೈನಿಂಗ್ ಇದೆ, ಇದು ಬಟ್ಟೆ ಶೈನಿಂಗ್ ಇದೆ. ಆ್ಯಂಡ್ ಇದು ಕೂಡ ಅಷ್ಟೇನೆ. ಇವಾಗ ತೋರಿಸ್ತಾ ಇರೋದೆಲ್ಲ ತ್ರೀ ಫಿಫ್ಟಿ ರುಪೀಸು. ಇದು ನಾಲ್ಕಿದೆ ನೋಡಿ, ಇದು ನಾಲ್ಕಿದೆ. ಇದು ಇದು ಬಲ್ಕಾಗಿ ನಾಲ್ಕು ತಗೋತೀವಿ ಅಂತ ಅಂದ್ರೂ ಮೆಸೇಜ್ ಮಾಡಿ, ತುಂಬ ವೆರೈಟೀಸ್ ಸಿಗುತ್ತೆ. ಬಟ್ ಇವಾಗಿರೋದನ್ನ ನಾನು ಸ್ಟಾಕ್ ಕ್ಲಿಯರ್ ಮಾಡಬೇಕು. ನೋಡಿದ್ರ, ಸ್ಕ್ರೀನ್ಶಾಟ್ ತಗೊಂಡು, ಬಟ್ ಎಕ್ಸ್ಟ್ರಾ ಶಿಪ್ಪಿಂಗ್ ಇರುತ್ತೆ ಇದಕ್ಕೆ. ಓಕೆ, ಆ್ಯಂಡ್ ಇನ್ನೂ ಒಂದು ಇದರಲ್ಲಿ ಇನ್ನ ಇದ್ದವಾ ಈ ಈ ಒಂದು ಪರ್ಟಿಕ್ಯುಲರ್ ಸ್ಯಾರಿಲಿ ಇನ್ನೂ ಇದೆಯಾ ಅಂತೆಲ್ಲ ಇನ್ನೂ ನಂಗೆ ಎಂಕ್ವೈರೀಸ್ ಬರುತ್ತೆ. ಎಸ್, ಖಂಡಿತ ಇದನ್ನು ಸಹ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ಇದರಲ್ಲೂ ಫೈವ್ ಕಲರ್ಸ್ ಅವೈಲಬಲ್ ಇದೆ. ಸ್ಕ್ರೀನ್ಶಾಟ್ ತಗೊಂಡು ನನಗೆ ಮೆಸೇಜ್ ಮಾಡ್ಬೋದು ನೀವು. ಇದೆಲ್ಲ ದೇವಸ್ಥಾನಕ್ಕೆ, ಡೈಲಿ ವೇರ್ಗೆ ಆ ಥರ ಎಲ್ಲ ಯೂಸ್ ಮಾಡ್ಬೋದು. ಇದನ್ನು ಕಲರ್ಸ್ ಅವೈಲಬಲ್ ಇದೆ, ಚೆನ್ನಾಗಿರುತ್ತೆ. ಓಕೆನಾ? ಆ್ಯಂಡ್ ಇವಾಗ ನನ್ನ ಹತ್ರ ಸದ್ಯಕ್ಕೆ ಯಾವ್ದಾವ್ದು ಸ್ಟಾಕ್ಸ್ ಇದೆ ಅದೆಲ್ಲ ಅಪ್ಡೇಟ್ ಮಾಡಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಬೇರೆ ಬೇರೆ ಸ್ಯಾರೀಸ್ ಬೇಕು ಅಂತಂದರೆ ನನ್ನ ದಿಯಾಂಶ್ ವಸ್ತ್ರಾಸ್ ಪೇಜ್ನ, ನನ್ನ ಯೂಟ್ಯೂಬ್ನ ಫಾಲೋ ಮಾಡಿಕೊಂಡ್ರೆ ಡೈಲಿ ಡೈಲಿ ಅಪ್ಡೇಟ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇನ್ನೂ ಒಂದು ಈ ಗಂಡ ವೀರುಂಡ ಇದರಲ್ಲಿ ಎಸ್ಪೆಷಲಿ ಬೇಕು ಅಂತಂದರೆ, ಇದು ಬೇಕು ಅಂತಂದರೆ ನನಗೆ ಪ್ರೀ ಬುಕ್ಕಿಂಗ್ ಇದು ಡಿಫ್ರೆಂಟ್ ಕಲರ್ಸ್ ಅವೈಲಬಲ್ ಇದೆ ಇದರಲ್ಲಿ. ಇದನ್ನು ಆಲ್ರೆಡಿ ಒಂದು ಮೂರು ನಾಲ್ಕು ಜನ ಕೇಳಿದ್ದಾರೆ, ಎಸ್ಪೆಷಲಿ ಈ ಒಂದು ಡಿಸೈನಲ್ಲಿ. ಸ್ಯಾರಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದು ಬೇಕು ಅಂತಂದರೆ ನನಗೆ ಪ್ರೀ ಬುಕ್ಕಿಂಗು ತುಂಬ ಕಲರ್ಸ್ ಅವೈಲಬಲ್ ಇದೆ. Unique colours, different colours, quality ಅಂತೂ ಮಾತಾಡೋಂಗಿಲ್ಲ, ಆ್ಯಸ್ ಯೂಶುವಲ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಓಕೆನಾ? ಆ್ಯಂಡ್ ಪೀಚ್ ವಿತ್ ಮರೂನ್ ಬೇಕು ಅಂತಂದ್ರು ನನಗೆ ಹೇಳಬೇಕು. ಆ್ಯಂಡ್ ಅನುಶ್ರೀ ಸ್ಯಾರಿ, ಅನುಶ್ರೀ ಸ್ಯಾರಿ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಅನುಶ್ರೀ ಸ್ಯಾರಿಲಿ ಬುಟ್ಟ ಬುಟ್ಟ ನಾನು ತರಿಸಿಲ್ಲ, ಈ ಕಾಂಬಿನೇಷನ್ ಇದೆ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. Just thousand four hundred with free free shipping.
ಈ ರೀತಿ ಬರುತ್ತೆ. ಇದು ಕಾಂಬಿನೇಷನ್ ಚೆನ್ನಾಗಿದೆ. ಅನುಶ್ರೀ ಸ್ಯಾರಿ ಬುಟ್ಟ ಬುಟ್ಟ ಅದಕ್ಕಿಂತ ಈ ಪ್ಲೇನ್ ಆಗಿ ಹಾಕೊಂಡ್ರೆ ಒಂಥರ ಕ್ಲಾಸಿ ಆಗಿ ಕಾಣಿಸುತ್ತೆ. ಅನುಶ್ರೀ ಸ್ಯಾರಿ ಅಂತಂದ್ರೆ ಅದು ತುಂಬಾ ಬ್ರೈಟ್ ಬರುತ್ತೆ ಒಂದೊಂದು ಸ್ಯಾರಿ. ಅದು ಕೇಳೋರಿಗೆ ಮಾತ್ರ ತಗೊಂಬಂದು ಕೊಡ್ತಾ ಇದೀನಿ ನಾನು. ಅದು ನನಗೇನೋ ನನಗೆ ಪರ್ಸ್ನಲಿ ಅದು ಇಷ್ಟ ಆಗಿಲ್ಲ. ನೋಡಿ, ಈ ರೀತಿ ಈ ಇದು ಒಂಥರ ಕ್ಲಾಸಿ ಲುಕ್ ಕಾಣಿಸುತ್ತೆ, ಎಲಿಗೆಂಟ್ ಆಗಿರುತ್ತೆ ಹಾಕೊಂಡಾಗ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂಥರ ರಾಯಲ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅನುಶ್ರೀ ಸ್ಯಾರಿ ಕೆಲವರು ಇಷ್ಟಪಡ್ತಾರೆ. ಓಕೆ, ಅಂಡ್ ಇನ್ನ ಒಂದು ಪ್ಯಾಟ್ರನ್ನು ನೋಡಿ. ಅಂಡ್ ಈ ಕಾಂಬಿನೇಷನ್ ಅಲ್ಲೂ ಕೂಡ ಕೇಳ್ತಾ ಇದ್ದೀರಾ. ಎಸ್ಪೆಷಲಿ ಈ ಒಂದು ಕಲರ್ ಬರುತ್ತೆ ನೋಡಿ, ಇದರಲ್ಲಿ ತುಂಬಾ ವೆರೈಟೀಸ್ ಆಫ್ ಕಾಂಬಿನೇಷನ್ಸ್ ಬರುತ್ತೆ. ಈ sari just thousand one fifty ಇತ್ತು, ಇವಾಗ ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡಿದ್ದೀನಿ ಈ ಸ್ಯಾರಿಗೆ. ತೌಸಂಡ್ ಫಿಫ್ಟಿ ಇದೆ ಈ ಸ್ಯಾರಿ. ಓಕೆನಾ? ಸ್ಕ್ರೀನ್ಶಾಟ್ ತಗೊಳ್ಳಿ, ನನಗೆ ವಾಟ್ಸಪ್ ಮಾಡಿ. ಇವತ್ತು ನೋಡಿದ್ದೀರಾ ವಿಡಿಯೋ ಅಂತಂದರೆ ನನಗೆ ಇವತ್ತೇ ನೀವು ಬುಕ್ ಮಾಡ್ಕೊಬೇಕು. ನಾಳೆ ನಾಡಿದ್ದು ಎಲ್ಲ ನನ್ನ ಹತ್ರ ಸ್ಟಾಕ್ಸ್ ಇರಲ್ಲ. ಎವ್ರಿ ವೀಕ್ ನನ್ನ ಹತ್ರ ಸ್ಟಾಕ್ ಅಪ್ಡೇಟ್ಸ್ ಆಗ್ತಾನೆ ಇರುತ್ತೆ. So thank you so much ಎಲ್ರಿಗೂ. ಇನ್ನೂ ಒಂದ್ಸಲಿ ಈ ಈ ಸ್ಯಾರಿನ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ಕಲರ್ ಎಸ್ಪೆಷಲಿ ಸಕ್ಕತ್ತಾಗಿದೆ, ನನ್ನ ಪರ್ಸನಲ್ ಫೇವ್ರೇಟ್ ಅಂತ ಹೇಳ್ಬೋದು. ನೋಡಿ ಈ ಸ್ಯಾರಿ, ಇದೆರಡು sari and half and half ಅಷ್ಟೇ. Okay, thank you so much everyone, thank you.